ಅವರಿಗೆ ಶಿಕ್ಷಣದ ಮೂಲಕ ಎಲ್ಲರನ್ನು ಎಚ್ಚರಿಸಬೇಕು, ಎತ್ತರಿಸಬೇಕು ಅನ್ನುವಂಥದ್ದು ಮುಖ್ಯವಾಗಿತ್ತು. ಶಿಕ್ಷಣ ಅನ್ನುವಂಥದ್ದು ಬಹಳ ಮುಖ್ಯ. ಕೇವಲ ಗಂಡು ಮಕ್ಕಳ ಶಿಕ್ಷಣ ಅಷ್ಟೇ ಅಲ್ಲ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಅತ್ಯಂತ ಆದ್ಯತೆಯನ್ನು ನೀಡಿರುವಂತಹ ಪರಮ ಪೂಜ್ಯರು ಶ್ರೀಮಠದ ಅತ್ಯಂತ ಸುಭಗ ಸುಂದರವಾಗಿರುವಂತಹ ವಾತಾವರಣದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದರು. ಅವರಿಗೆ ಮನೆತನದ ಹೆಣ್ಣು ಮಕ್ಕಳ ಬಗ್ಗೆ ಬಹಳ ಕಾಳಜಿ. ಇವತ್ತು ಒಂದು ವಿಷಯದ ಕುರಿತಾಗಿ ನಾವೆಲ್ಲರೂ ಚಿಂತನೆಯನ್ನು ಮಾಡೋದು. ಇಲ್ಲೇನು ಸಾಕಷ್ಟು ಸಂಖ್ಯೆಯೊಳಗೆ ಹೆಣ್ಣು ಮಕ್ಕಳೇನು ಬಂದು ಕುಳಿತುಕೊಂಡಿರಲ್ಲ, ನಿಮ್ಮ ಇತಿಹಾಸವನ್ನು ನೀವು ಅರ್ಥ ಮಾಡ್ಕೊಂಡ್ರಿ ಅಂದ್ರೆ ಗಾಬರಿ ಬೀಳ್ತೀರಿ. ನೀವು ಅಸ್ಪೃಶ್ಯರು, ಶೂದ್ರರು, ನಿಮಗೆ ಯಾವುದೇ ರೀತಿಯಾಗಿರುವಂತಹ ಸ್ವಾತಂತ್ರ್ಯ ಇಲ್ಲ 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 ಅಂತ ಎಲ್ಲರೂ ಹೇಳ್ಕೊಂತ ಬಂದರು. ಒಬ್ಬ ಮಹಾತ್ಮ ಬಂದರು, ಸ್ವಾತಂತ್ರ್ಯ ಇದೆ ಇದೆ ಕೊಡಬೇಕು ಅಂತ ಹೇಳಿದರು. ಹೆಣ್ಣು ಮಕ್ಕಳು ಒಂದು ಸಾರಿ ಮದುವೆಯಾಗಿ ಮನೆ ಒಳಗೆ ಹೋಗಿಬಿಟ್ರು ಅಂದ್ರೆ ಒಮ್ಮೆ ಹೊರಗೆ ಬರೋದು ನೋಡ್ರಿ. ಯಾವಾಗ ಬರೋದು? ಒಮ್ಮೆ ಹೆಣ ಆಗೇನ ಹೊರಗೆ ಬರೋದು. ಇಂತಹ ಪರಿಸ್ಥಿತಿ ಇತ್ತು. ಹೆಣ್ಣು ಮಕ್ಕಳನ್ನು ಅಸ್ಪೃಶ್ಯರು, ಮೂರನೆಯ ದರ್ಜೆ ವ್ಯಕ್ತಿ ಅನ್ನುವಂತಹ ಹಿನ್ನೆಲೆಯಲ್ಲಿ ಟ್ರೀಟ್ ಮಾಡ್ತಾ ಇರುವಂತಹ ಒಂದು ಸಂದರ್ಭ ಇತ್ತು. ಈ ನೆಲದಲ್ಲಿ ಉದಯಿಸಿರುವಂತಹ ಒಬ್ಬ ಯುಗ ಪುರುಷ ಒಂದು ಪ್ರಶ್ನೆ ಮಾಡ್ತಾರೆ, ಹೌದು, ಹೆಣ್ಣು ಮಕ್ಕಳಿಗೆ ಯಾಕೆ ಸ್ವಾತಂತ್ರ್ಯವನ್ನು ಕೊಡಬಾರ್ದು? ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯವನ್ನು ಕೊಟ್ಟು ಬಿಟ್ವಿ ಅಂದರೆ ಅವರು ಈ ಜಗತ್ತನ್ನೇ ಸಮರ್ಥವಾಗಿ ಮುನ್ನಡೆಸಬಲ್ಲರು ಅನ್ನುವುದಕ್ಕೆ ಸಾಕಷ್ಟು ನಿದರ್ಶನಗಳು ನಮ್ಮ ಹತ್ರ ಅದಾವ. ಅದಕ್ಕೆ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ತೊಟ್ಟಿಲ ತೂಗುವ ಕೈ ಜಗತ್ತನ್ನೇ ತೂಗಬಲ್ಲದು. ತೊಟ್ಟಿಲನ್ನು ತೂಗುವಂತಹ ಕೈಗಳು ಏನದಾವಲ್ಲ, ಯಾಕ ಲೇಟಾಗಿ ಹೊಡೆದ್ರಿ? ಟ್ಯೂಬ್ಲೈಟ್ ಇದ್ದಂಗನ್ರಿ, ಪಕ್ಕ ಪಕ್ಕ ಮಾಡಿ ಮತ್ತೆ ಹತ್ತೋದದು. ತೊಟ್ಟಿಲು ತೂಗುವಂತಹ ಕೈಗಳೇನದಾವಲ್ಲ ಅವು ಜಗತ್ತನ್ನೇ ತೂಗಬಲ್ಲದು. ಬಸವಣ್ಣ ಸಣ್ಣವರಿದ್ದರು. 7-8 ವರ್ಷ ವಯಸ್ಸಿನ ಬಸವಣ್ಣಗ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ ಒಂದು ಮಾತನ್ನು ಭಾಳ ಚಂದ ಹೇಳ್ತಾರ. ಬಸವಣ್ಣ, ನಿನಗೆ ಧಾರ್ಮಿಕ ದೀಕ್ಷೆಯನ್ನು ಕೊಡ್ತೀವಿ. ಬಸವಣ್ಣ ಕೇಳಿದ್ರು, ನನಗೆ ಧಾರ್ಮಿಕ ದೀಕ್ಷೆಯನ್ನು ಕೊಡ್ತೀನಿ ಅಂತ ಹೇಳ್ತೀರಿ, ನನ್ನ ಅಕ್ಕ ನಾಗಮ್ಮಗೆ ಯಾಕೆ ಕೊಡಂಗಿಲ್ಲ ಅಂತ ಕೇಳಿದ್ರು ಬಸವಣ್ಣ.
ಆವಾಗ ತಂದೆ ಭಾಳ ಸ್ಪಷ್ಟವಾಗಿ ಹೇಳ್ತಾರ, ನಿನ್ನ ಅಕ್ಕ ನಾಗಮ್ಮನಿಗೆ ಧಾರ್ಮಿಕ ಸಂಸ್ಕಾರವನ್ನು ಕೊಡುವಂಗಿಲ್ಲ. ಯಾಕೆ ಕೊಡುವಂಗಿಲ್ಲ ಅಂತ ಬಸವಣ್ಣ ಚಿಕಿತ್ಸಕ ಬುದ್ಧಿಯಿಂದ ಪ್ರಶ್ನೆ ಕೇಳ್ತಾರೆ. ನಮ್ಮ ಸಂಪ್ರದಾಯದಲ್ಲಿ ಹೆಣ್ಣು ಮಕ್ಕಳಿಗೆ ಧಾರ್ಮಿಕ ಶಿಕ್ಷಣವನ್ನು ನಾವು ಕೊಡಂಗಿಲ್ಲ ಅಂತ ಕಡ್ಡಿ ಮುರಿದಂಗೆ ಯಾವಾಗ ಮಾದರಸ ಹೇಳಿದ್ರಲ್ಲ, ಆವಾಗ ಬಸವಣ್ಣ ಅಂದರು, ನನಗೊಂದು ದೀಕ್ಷೆ ಹೆಣ್ಮಕ್ಳಿಗೊಂದು ದೀಕ್ಷೆ ಅನ್ನೋದಿತ್ತು ಅಂದ್ರೆ ನನಗೆ ಆ ದೀಕ್ಷೆಯನ್ನೇ ನನಗೆ ಬೇಡ ಅನ್ನುವಂತಹ ಮಾತನ್ನು ಹೇಳಿ ಅವತ್ತು ಮನೆ ಬಿಟ್ಟು ತನ್ನ ಅಕ್ಕನೊಂದಿಗೆ ಹೊರಗೆ ಬಂದಿರುವಂಥ ಬಸವಣ್ಣ ಬಹುದೊಡ್ಡ ಕ್ರಾಂತಿಯನ್ನು ಮಾಡ್ತಾರೆ ಈ ನಾಡಿನೊಳಗೆ. ಎಷ್ಟು ಚೆನ್ನಾಗಿದೆ ನೋಡ್ರಿ ಕತೆ ಇದು. ನೀವೆಲ್ಲ ಹೆಣ್ಮಕ್ಳು ಭಾಳ ಗಂಭೀರವಾಗಿ ಕೇಳಬೇಕು ಇವತ್ತು ಒಂದು ಗಂಟೆಯವರೆಗೆ. ಬಸವಣ್ಣ ಪ್ರಶ್ನೆ ಕೇಳಿದ್ರು, ಯಾಕೆ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯವನ್ನು ಕೊಡಬಾರದು? ಆಕೆಗೆ ಸ್ವಾತಂತ್ರ್ಯವನ್ನು ಕೊಡಬೇಕು, ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಡಬೇಕು, ಸಾಮಾಜಿಕ ಸ್ವಾತಂತ್ರ್ಯವನ್ನು ಕೊಡಬೇಕು, ಆರ್ಥಿಕ ಸ್ವಾತಂತ್ರ್ಯವನ್ನು ಕೊಡಬೇಕು ಅಂತ ಬಸವಣ್ಣ ಕ್ರಾಂತಿಯನ್ನೇ ಮಾಡಿಬಿಟ್ರು. ಅದಕ್ಕೇನೆ ಭಾರತ ದೇಶದ ಸಂಸ್ಕೃತಿ ಸಂಸ್ಕಾರವನ್ನು ಅರ್ಥ ಮಾಡಿಕೊಂಡಿರುವಂತಹ ಆರ್ಥರ್ ಮೈಲ್ ಅನ್ನುವಂತಹ ಒಬ್ಬ ವಿದೇಶಿ ವಿದ್ವಾಂಸ ಹೇಳ್ತಾರೆ, whatever legends may say about Basava, one thing is pretty clear that Basava is the first free Indian thinker. ಎಷ್ಟು ಚೆನ್ನಾಗಿದೆ ನೋಡ್ರಿ ಮಾತಿದು. ಭಾರತ ದೇಶದ ಮಹಾನತೆ ಗಹನತೆಗಳನ್ನು, ಇತಿಹಾಸವನ್ನು ಸಮರ್ಥವಾಗಿ ಅಧ್ಯಯನ ಮಾಡಿರುವಂಥ ಆರ್ಥರ್ ಮೈಲ್ ಅನ್ನುವಂಥ ವಿದೇಶಿ ವಿದ್ವಾಂಸರು ಹೇಳ್ತಾರೆ, ಈ ಭಾರತ ದೇಶದ ಬಗ್ಗೆ ಯಾರು ಏನಾದರೂ ಹೇಳುವಲ್ರಿ ಅಕ್ಕ, ಆದ್ರೆ ಒಂದು ಮಾತಂತೂ ಭಾಳ ಸ್ಪಷ್ಟವಾಗಿ ನಿಮಗೆ ಗೊತ್ತಿರಲಿ, ಭಾರತ ದೇಶದ ಪ್ರಪ್ರಥಮ ಸ್ವಾತಂತ್ರ್ಯ ಪ್ರತಿಪಾದಕರು ಯಾರು ಅಂದರೆ ವಿಶ್ವಗುರು ಬಸವಣ್ಣನವರು ಅನ್ನುವಂತಹ ಮಾತುಗಳನ್ನು ಆರ್ಥರ್ ಮೈಲ್ ಹೇಳ್ತಾರೆ. Whatever legends may say about Basava. ಎಷ್ಟು ಚೆನ್ನಾಗಿದೆ ನೋಡಿ. 12ನೇ ಶತಮಾನ, ಇಲ್ಲೇನು ಹೆಣ್ಮಕ್ಳು ಕೂತ್ಕೊಂಡಿರಲ್ಲ, ಅವಾಗ ಬಸವಣ್ಣ ಹೇಳಿದ್ರು, ನಾ ಅನುಭವ ಮಂಟಪ ಕಟ್ಟೀನಿ, ನೀವೆಲ್ಲರೂ ಬರ್ರಿ, ಅನುಭವ ಮಂಟಪದೊಳಗೆ ಕೂತ್ಕೊಳ್ರಿ, ನಿಮ್ಮಲ್ಲಿರುವಂತಹ ಜ್ಞಾನವನ್ನು ಎಲ್ಲರಿಗೂ ಹಂಚ್ರಿ, ನಿಮ್ಮ ಅಭಿಪ್ರಾಯವನ್ನು ಹೇಳ್ರಿ, ಮುಕ್ತ ಮನಸ್ಸಿನಿಂದ ಹೇಳ್ರಿ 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 ಅಂತ ಬಸವಣ್ಣ ಹೇಳಿದರು. ಎಲ್ಲರೂ ತಮ್ಮ ಅಭಿಪ್ರಾಯಗಳನ್ನು ಹೇಳ್ತಾ ಇದ್ರು. ಅದಕ್ಕೆ ಸೊನ್ನಲಾಪುರದ ಸಿದ್ದರಾಮೇಶ್ವರರು ಭಾಳ ಚಂದ ಒಂದು ವಚನ ಬರೀತಾರೆ. ತಾ ಮಾಡಿದ ಹೆಣ್ಣು ತನ್ನ ತಲೆಯನ್ನೇರಿತ್ತು. ಗಂಡ ಹೆಂಡತಿ ಕೂತಿದ್ರು ಕೈಲಾಸದಾಗ. ಯಾರ್ಯಾರ್ರಿ? ಹಾ, ಶಿವ ಪಾರ್ವತಿ. ಪಾರ್ವತಿ ಪರಮೇಶ್ವರರನ್ನ ಕೇಳಿದ್ಲು, ಬ್ರಹ್ಮದೇವರು ತಮ್ಮ ಹೆಂಡತಿ ಸರಸ್ವತಿಗೆ ನಾಲ್ಗಿ ಒಳಗೆ ಜಾಗ ಕೊಟ್ಟಾರ. ಬ್ರಹ್ಮನ ಹೆಂಡತಿ ಯಾರ್ರಿ?
ಯಾರ್ರಿ? ಸಾಲ್ಯಾಗ ಸರ್ ಕೇಳಿದ್ರು, ರಾಮಾಯಣದ ಒಂದು ಕತೆ ಕೇಳಿದ್ರು ಅವ್ರು. ಸೀತೆಯನ್ನು ರಾವಣ ಯಾಕೆ ಹೊತ್ಕೊಂಡು ಹೋದ? ಯಾರಿಗೂ ಉತ್ತರ ಹೇಳಕ್ ಬರಲಿಲ್ಲ. ಒಬ್ಬ ಹುಡುಗ ಭಾಳ ಶಾನೆ ಇದ್ದ. ಯಾಕೆ ಹೊತ್ಕೊಂಡು ಹೋದ ಅಂತ ಮತ್ತೆ ಕೇಳಾಕತ್ರ ಸರ್ ಅವರು. ಅವ್ನಿಗೆ ಗೊತ್ತೇ ಇರಲಿಲ್ಲ ಯಾಕೆ ಹೊತ್ಕೊಂಡು ಹೋದ ಅಂತ ಬಿಡಿಸಿ ಹೇಳ್ಬೇಕಲ್ಲ. ಅವ್ನಿಗೆ ಗೊತ್ತಿರಲಿಲ್ಲ. ಪಟ್ನ ಹುಡುಗ ಎದ್ದು ನಿಂತು ಹೇಳ್ದ, ಬ್ಯಾರೆದವ್ರ ಫ್ಯಾಮಿಲಿ ಮ್ಯಾಟ್ರ್ ನಮಗೆ ಯಾಕ್ರಿ ಸರ್, ನಮ್ಮದು ನಮಗೆ ಸಾಕಾಗೈತ್ರಿ. ಬ್ರಹ್ಮನ ಹೆಂಡತಿ, ನೀವು ಪುರಾಣಗಳನ್ನು ಕೇಳಬೇಕು, ಪುರಾಣಗಳನ್ನು ಓದಬೇಕು, ಕೆಲವು ಚಲೋ ಚಲೋ ವಿಚಾರಗಳದಾವ. ಸೊನ್ನಲಾಪುರದ ಸಿದ್ದರಾಮೇಶ್ವರರು ಹೇಳ್ತಾರ, ಬ್ರಹ್ಮನ ಹೆಂಡತಿ ಸರಸ್ವತಿ. ಸರಸ್ವತಿಗೆ ಬ್ರಹ್ಮ ಎಲ್ಲಿ ಜಾಗ ಕೊಟ್ಟಾನಂದ್ರ ನಾಲ್ಗೆ ಒಳಗೆ ಜಾಗ ಕೊಟ್ಟಾನ. ವಿಷ್ಣು ದೇವರ ಹೆಂಡತಿ ಯಾರು? ಭಾರತಿ ವಿಷ್ಣುವರ್ಧನ ಯಾರ್ರಿ? ವಿಷ್ಣು ದೇವರ ಹೆಂಡತಿ ಲಕ್ಷ್ಮಿ. ಆಕೆಗೆ ವಿಷ್ಣು ಎಲ್ಲಿ ಜಾಗ ಕೊಟ್ಟಾನ? ಎದಿಯೊಳಗೆ ಜಾಗ ಕೊಟ್ಟಾನ. ಪಾರ್ವತಿ ಪರಮಾತ್ಮನನ್ನ ಕೇಳಾಕತ್ತಾಳ, ಬ್ರಹ್ಮ ನಾಲ್ಗೆ ಒಳಗೆ ಜಾಗ ಕೊಟ್ಟ, ವಿಷ್ಣು ತನ್ನ ಎದಿಯೊಳಗೆ ಜಾಗ ಕೊಟ್ಟಾನ, ನೀವು ನನಗೊಂದು ಸ್ವಲ್ಪ ಕೊಡ್ರಲ್ಲ ಅನ್ಲಕ್ಕೆ. ಅವಾಗ ಪರಮಾತ್ಮ ಅಂದ, ಅವ್ರಿಬ್ರು ಜಿಪುಣ್ರದಾರ. ಬ್ರಹ್ಮ ನೋಡಿ ಇಟ ಜಾಗ ಕೊಟ್ಟಾನ ನಾಲ್ಗೆ ಒಳಗೆ, ಅವನಿಗಿಂತನೂ ಇವ ಸ್ವಲ್ಪ ಹೆಚ್ಚಿಗೆ ಜಾಗ ಕೊಟ್ಟಾನ ಎದಿಯೊಳಗೆ. ನಾ ಹಂಗಲ್ಲ, ನನ್ನ ಅರ್ಧ ಶರೀರವನ್ನೇ ನಿನಗೆ ಕೊಟ್ಟು ಬಿಡ್ತೀನಿ ತಗೋ ಅಂತ ಕೊಟ್ಟು ಬಿಟ್ಟ. ಅವತ್ತಿಂತ್ರ ಅವ ಏನಾದ? ಎಷ್ಟು ಶನಿ ಅದಾವ್ರಿ ಹುಡುಗರು ಇವು, ಎಲ್ಲಿ ಓದ್ತಾವ್ರಿ ಹುಡುಗರು ಇವು, ನನಗಿಂತ ಮುಂದೆ ಮುಂದೆ ಹೊಂಟಾರ. ಕರೆಕ್ಟ್ ಅದ ಉತ್ತರ, ಭಾಳ ಸರಳ ಅದ. ಅರ್ಧನಾರೀಶ್ವರನಾದ. ಇದನ್ನು ಸೊನ್ನಲಾಪುರದ ಸಿದ್ದರಾಮೇಶ್ವರರು ಹೇಳ್ತಾರ, ತಾ ಮಾಡಿದ ಹೆಣ್ಣು ತನ್ನ ತಲೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ನಾಲಿಗೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ಎದೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯನ್ನೇರಿತ್ತು. ಇಂತಪ್ಪ ಹೆಣ್ಣು ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂದವ್ರು ಯಾರು ಅಂದ್ರೆ 12ನೇ ಶತಮಾನದ ಬಸವಾದಿ ಶರಣರು. ಇಲ್ಲೇನು ಹೆಣ್ಮಕ್ಳು ಸೇರಿರಲ್ಲ, ಎಲ್ಲ ನಿಮ್ಮದ ಐತಿ ಕತೆ. ನಾವು ಬದುಕಲಿಕ್ಕೆ ಏನು ಬೇಕು ಅಂತ ನೀವು ಯಾರಾದರೂ ಪ್ರಶ್ನೆ ಕೇಳಿದ್ರಿ ಅಂದ್ರೆ ನಮಗೇನು ಬೇಕು? ಈ ಭೂಮಿ ಮೊದಲು ಬೇಕು. ಈ ಭೂಮಿ ಮೇಲೆ ನಾವು ನಿಂದಿರ್ಲಿಲ್ಲ ಅಂದ್ರೆ ನಾವು ಗಾಳಿ ಒಳಗಂತೂ ತೇಲಾಡಕ್ಕೆ ನಮಗೆ ಆಗಂಗಿಲ್ಲ. ಈ ಭೂಮಿಗೆ ನಾವು ಏನು ಅಂದ್ವಿ ಅಂದ್ರೆ ಭೂಮಿ ತಾಯಿ ಅಂದ್ವಿ. ಅಲ್ಲಿ ಹೆಣ್ಮಕ್ಳ ಹೆಸರು ಇಟ್ಟರು ನೋಡ್ರಿ. ಬರೇ ಭೂಮಿ ಮೇಲೆ ನಿಂತ್ರ ಆಗಂಗಿಲ್ಲ, ಕುಡಿಯೋದಕ್ಕೆ ನೀರು ಬೇಕಲ್ಲ. ಆ ನೀರನ್ನು ನೀಡುವಂತಹ ದೇವತೆಗೆ ನಾವೇನಂದ್ವಿ? ಗಂಗಾ, ಗಂಗಾ ಮಾತಾ ಅಂದ್ವಿ. ಬರೀ ನೀರು ಕುಡ್ದು ಕುಂತ್ರ ಆಕತ್ತೇನ್ರಿ? ಮಮ್ಮ ಮಮ್ಮ ಬೇಕಲ್ಲ, ಮಮ್ಮ ಊಟ ಮಾಡ್ಬೇಕಲ್ಲ. ಬರೀ ನೀರು ಕುಡ್ದು ಕುಂಡ್ರಾಕ್ ಬರಂಗಿಲ್ಲ, ಊಟ ಬೇಕಲ್ಲ, ಆಹಾರ ಬೇಕಲ್ಲ. ಆಹಾರವನ್ನು ನೀಡುವಂತಹ ದೇವತೆಗೆ ನಾವೇನಂದ್ವಿ?
ಅನ್ನಪೂರ್ಣೇಶ್ವರಿ ಹೆಣ್ಮಕ್ಳ ಹೆಸರು ಬಂತು. ನಿಂದ್ರುದು ಭೂಮಿ ಮ್ಯಾಲ, ಅದಕ್ಕೂ ಹೆಣ್ಮಕ್ಳನ್ನ ನಾವು ಗೌರವಿಸಿದ್ವಿ. ನೀರು ಕುಡಿಯಕತ್ವಿ, ಅದಕ್ಕೆ ಗಂಗಾ ಮಾತಾ ಅಂದ್ವಿ, ಕರೆಕ್ಟ್ ಅದ. ಅದಕ್ಕೆ ನಾವು ಶಾರದಾ ಅಂದ್ವಿ, ಸರಸ್ವತಿ ಅಂದ್ವಿ, ಇಲ್ಲಿ ಹೆಣ್ಮಕ್ಳ ಹೆಸರನ್ನ ಇಟ್ವಿ ನಾವು. ನೋಡ್ರಿ, ನಾವು ನಿಂದ್ರುದು ಭೂಮಿ, ಅದಕ್ಕೂ ಭೂಮಿ ತಾಯಿ ಅಂದ್ವಿ. ಕುಡಿಯುವಂಥ ನೀರಿಗೆ ಗಂಗಾ ಮಾತಾ ಅಂದ್ವಿ, ಉಣ್ಣುವಂಥ ಅನ್ನಕ್ಕೆ ಅನ್ನಪೂರ್ಣೇಶ್ವರಿ ಅಂದ್ವಿ. ನಮ್ಮ ತಲೆಯಾಗ 4 ಅಕ್ಷರ ಬೇಕು, ಅದಕ್ಕೆ ಶಾರದಾ ಮಾತೆಯನ್ನು ಗೌರವಿಸಿದ್ವಿ. ಮತ್ತು ಚಡಿ ಚಮ್ ಚಮ್ ವಿದ್ಯಾ ಗಮ್ ಗಮ್ ಅನ್ಕೊಂತ ಸರ್ ಎಲ್ಲ ಪಾಠ ಕಲಿಸಿದ್ರು, ಎಲ್ಲ ಕಲಿತ್ರಿ. ಸರಸ್ವತಿನೂ ಆಯ್ತು, ಬರೋಬ್ಬರ ಆಯಿತು. ಲಕ್ಷ್ಮಿನೂ ಬೇಕಲ್ಲ, ಜನ ಜನ ಕಾಂಚಾನ, ಅದಕ್ಕೇನಂದ್ವಿ? ಲಕ್ಷ್ಮೀ. ಅದಕ್ಕೂ ಹೆಣ್ಮಕ್ಳ ಹೆಸರನ್ನ ಇಟ್ರಿ. ಇವು ಯಾವ ಇಲ್ಲ ಇಲ್ಲ ಗಂಡ್ಮಕ್ಳದು ಸುದ್ದಿ ಇದ್ರಾಗಿಲ್ಲ ಇಲ್ಲ, ಎಲ್ಲ ಬರೀ ಅದ ಅದ. ಪ್ರಕೃತಿಗೂ ಅದರದೇ ಹೆಸರಿಟ್ವಿ, ತಾಯಿಗೂ ಅದರದೇ ಹೆಸರಿಟ್ವಿ. ಯಾಕೆ ನಮ್ಮ ಹಿರಿಯರೆಲ್ಲ ಇದನ್ನು ಮಾಡಿದರು ಅಂದ್ರೆ, ನಾವು ಭಾಳ ಸ್ಪಷ್ಟವಾಗಿ ಸ್ವಲ್ಪ ವಿವೇಚನೆ ಮಾಡಬೇಕು, ದಾರ್ಶನಿಕ ವಿವೇಚನೆ ಮಾಡಬೇಕು. ಈ ಎಲ್ಲದಕ್ಕೂ ಯಾಕೆ ಹೆಣ್ಮಕ್ಳ ಹೆಸರು ಇಟ್ಟರು ಅಂದ್ರೆ, ಹೆಣ್ಣು ಮಕ್ಕಳನ್ನು ಗೌರವಿಸಿದ್ರಿ ಅಂದ್ರೆ ಇದೆಲ್ಲವೂ ಸಿಗುತ್ತದ ಅನ್ನುವಂತಹ ಸಂದೇಶವನ್ನು ಕೊಡಬೇಕಾಗಿತ್ತು. ಅದಕ್ಕೆಲ್ಲದಕ್ಕೂ ಇಟ್ಟರು ನೋಡ್ರಿ. ನಾ ಹಿಂಗೆ ಹೇಳ್ಕೊತ ಹೋಗ್ಕೊಂಡು ಹಿಂಗೆ ಚಪ್ಪಾಳೆ ತಟ್ಕೋತ ಹೋಗುದ್ರಿ ಇವತ್ತು ನೀವು. ಇವತ್ತು ನಿಮ್ಮದ ಅದ. ಯಾಕಂದ್ರೆ 21ನೇ ತಾರೀಕು ಶೇಂಗಾದ ಹೋಳಿಗೆ ಬೇಕಾಗ್ಯಾವ ನಮಗೆ. ತರೋರು ನೀವೇ ಇದೀರಿ, ಇಟ್ಟು ಹವಾ ಹಾಕೋತ ಹೋಗ್ಬೇಕ್ರಿ ನಿಮಗೆ. ನೋಡ್ರಿ ನೀವು ಬೇಕಾರೆ ಅವತ್ತು ಶೇಂಗಾದ ಹೋಳಿಗೆ ಬುಕ್ನಿ ಹಾರ್ತೈತಿ, ಕೆಂದೊಳಗೆ ಕೇರಿ ಹೊಕ್ಕೈತಿ ಎಲ್ಲ ಕಡೆಗೂ. ನನಗೆ ಗೊತ್ತದ, ಭಾಳ ಸ್ಪಷ್ಟವಾಗಿ ಗೊತ್ತದ. ನೀವು ಮನಸ್ಸು ಮಾಡಿ ಬಿಟ್ರಿ ಅಂದ್ರೆ ಬೇಕಾದಂಥ ಕಾರ್ಯಕ್ರಮ ಇರಲಿ, 50,000 ಜನ ಎಲ್ಲ ಸೇರಿ ವಚನವಂದನ ಕಾರ್ಯಕ್ರಮ ಮಾಡ್ತೀವಲ್ಲ, ಅದರ ಶ್ರೇಯಸ್ಸನ್ನು ನಾವು ತಾಯಂದ್ರಿಗೇ ಕೊಡಬೇಕು. ಅಷ್ಟು ಚಲೋ ನೀವೆಲ್ಲರೂ ತಯಾರಾಗ್ತೀರಿ, ತಯಾರಾಗೇ ಆಗ್ತೀರಿ. ನಿಮ್ಮನ್ನು ಹೊಗಳೋದು ಅಂತಲ್ಲ, ಇತಿಹಾಸವನ್ನು ಅರ್ಥ ಮಾಡ್ಕೋಬೇಕಲ್ಲ. ಎಲ್ಲ ನದಿಗಳ ಹೆಸರನ್ನು ಕೂಡ ನಾವು ಹೆಣ್ಮಕ್ಳ ಹೆಸರನ್ನ ಇಟ್ಟಿವಿ. ಗಂಗಾ, ಯಮುನಾ, ಸರಸ್ವತಿ, ಸಿಂಧು, ಕಾವೇರಿ, ಘಟಪ್ರಭಾ, ಮಲಪ್ರಭಾ, ತುಂಗಭದ್ರ, ತುಂಗಾ, ಭದ್ರ ಎಲ್ಲ ಅವದಾವ. ಮತ್ತು ಕೃಷ್ಣ ಐತಲ್ರಿ ಅಂತೀರೇನ್ರಿ? ಅದು ಕೃಷ್ಣ ಅಲ್ಲ, ಅದು ಕೃಷ್ಣ, ಕೃಷ್ಣಾ ನದಿ. ಬ್ರಹ್ಮಪುತ್ರ ಅನ್ನುವಂಥ ಒಂದು ನದಿ ಹೆಸರನ್ನು ಬಿಟ್ಟರೆ ಸುಮ್ಮ ಒಂದು ರಿಸರ್ವೇಷನ್ ಇಟ್ಟಾರ್ರಿ, ಒಂದು ಸಣ್ಣ 0.001% ನಿಮಗೆ ಇಟ್ಟಾರ. ಉಳಿದಿದ್ದೆಲ್ಲವೂ ಹೆಣ್ಮಕ್ಳ ಹೆಸರನ್ನ ಇಟ್ಟಾರ. ಯಾಕೆ ಇದನ್ನೆಲ್ಲ ಮಾಡಿದರು ಅಂದ್ರೆ, ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಡಬೇಕು, ಅವರಿಂದ ನಾಲ್ಕಾರು ಚಿಂತನೆಗಳನ್ನು ಕೇಳಬೇಕು, ಅವರಿಗೆ ಅವಕಾಶವನ್ನು ಕೊಟ್ಟಿವಿ ಅಂದರೆ ಏನೆಲ್ಲ ಸಾಧ್ಯ ಆಗ್ತದ ಅನ್ನೋ ಕಾರಣಕ್ಕಾಗಿ ಇದನ್ನೆಲ್ಲ ನಮ್ಮ ಹಿರಿಯರು ಮಾಡ್ಕೊತ ಬಂದರು. ನಮ್ಮ ಸಂಸ್ಕೃತಿಯನ್ನು ಗೌರವಿಸುವಂಥದ್ದು, ನಮ್ಮ ಸಂಸ್ಕಾರವನ್ನು ಗೌರವಿಸುವಂಥದ್ದು. ಜೇಡರ ದಾಸಿಮಯ್ಯನವರು ಅಂತ ಒಬ್ರು ಆಗಿ ಹೋದ್ರಿ ಶರಣರು, ಹಿರಿಯ ಶರಣರು. ಅವರು ಒಂದು ಪ್ರಶ್ನೆ ಕೇಳ್ತಾರೆ, ಅವ್ರೇನು ಪ್ರಶ್ನೆ ಕೇಳ್ತಾರಂದ್ರೆ, ಈ ನಡುವೆ ಸುಳಿಯುವಂತಹ ಆತ್ಮ ಏನೈತಲ್ಲ, ಇದು ಹೆಣ್ಣೋ ಏನೋ ಗಂಡು ಅಂತ ಪ್ರಶ್ನೆ ಕೇಳಿದ್ರು ಅವ್ರು. ಮೊಲೆಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿಯುವ ಆತ್ಮ ಹೆಣ್ಣೂ ಅಲ್ಲ ಗಂಡೂ ಅಲ್ಲ ರಾಮನಾಥ ಅಂತ ಹೇಳ್ತಾರೆ. ಹೆಣ್ಣು ಮಕ್ಕಳಿಗೆ ಕೆಲವು ಲಕ್ಷಣಗಳದಾವ, ಗಂಡು ಮಕ್ಕಳಿಗೆ ಇನ್ನು ಕೆಲವು ಲಕ್ಷಣಗಳದಾವ. ಒಳಗಡೆ ಸುಳಿಯುವಂತಹ ಆತ್ಮಕ್ಕ ಯಾವ ಲಕ್ಷಣ ಐತಿ ಅಂತ ಪ್ರಶ್ನೆ ಕೇಳಿದ್ರು. ಇದು ಬಹಳ ಬಹಳ ದೊಡ್ಡ ಪ್ರಶ್ನೆ ರೀ ಇದು. ಸಾಮಾನ್ಯ ಅನಿಸ್ತದ ನಿಮಗೆ? ಒಳಗಡೆ ಇರುವಂತಹ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ, ಅದು ಪರಮಾತ್ಮನ ಸ್ವರೂಪ, ಅದು ಎಲ್ಲವನ್ನು ಒಳಗೊಂಡಿರುವಂಥದ್ದು. ಅದಕ್ಕೆ ಸರ್ವಜ್ಞ ಕವಿಗಳಂದ್ರು, ಹೆಣ್ಣಿನಿಂದಲೇ ಇಹವು ಹೆಣ್ಣಿನಿಂದಲೇ ಪರವು, ಹೆಣ್ಣಿನಿಂದಲೇ ಸಕಲ ಸಂಪದವು, ಹೆಣ್ಣೊಲ್ಲ ದನ್ನಗಳಾರು ಸರ್ವಜ್ಞ. ಎಲ್ಲವೂ ಹೆಣ್ಮಕ್ಕಳಿಂದಾನೆ. ಮನೆಯೊಳಗೆ ತಾಯಿ ಮಗುವಿಗೆ ಸಣ್ಣಾಗಿದ್ದಾಗ ಸಂಸ್ಕಾರ ಕಲಿಸ್ತಾಳ. ಆಕೆ ನೋಡ್ಬೇಕು, ಹೇಳ್ತಿರ್ತಾಳೆ, ನೋಡ್ಬೇಕ್ರಿ ನೀವು, ತಾಯಿ ಹೆಂಗೆ ಸಂಸ್ಕಾರ ಕಲಿಸ್ತಾಳ. ಅಮೃತ ಸದೃಶವಾಗಿರುವಂತಹ ಎದೆಯ ಹಾಲನ್ನು ಮಗನಿಗೆ ಕುಡಿಸ್ತಾ ಕುಡಿಸ್ತಾ, ಮಕ್ಕಳಿಗೆ ಕುಡಿಸ್ತಾ ಕುಡಿಸ್ತಾ ಸಂಸ್ಕೃತಿ ಸಂಸ್ಕಾರವನ್ನು ಕಲಿಸ್ತಾಳ. ಎಷ್ಟು ಖುಷಿ ಪಡ್ತಾಳ, ಹೃದಯ ತುಂಬಿ ನಲಿತಾಳ, ಹೃದಯ ತುಂಬಿ ಮುದ್ದು ಮಾಡ್ತಾಳ, ಎಷ್ಟು ಖುಷಿ ಪಡ್ತಾಳ ನೋಡ್ಬೇಕ್ರಿ ನೀವು. ತಾಯಂದ್ರೆ ಖುಷಿ ಪಡೋ ರೀತಿನ ಚಂದ ಅದು. ಅದು ಹೆಗ್ನಂಗರ ಇರುವಲ್ತಕ್ಕದು ನಿಮ್ಮ ಸಲುವಾಗಿ ಹೇಳ್ತಾರಲ್ಲ, ಹೆತ್ತ ತಾಯಿಗೆ ಹೆಗ್ಗನಾದ್ರೂ ಮುದ್ದನ. ಅದು ಹೆಂಗಾರ ಇರುವಲ್ತಕ್ಕದು ಮುದ್ದ ಮಾಡ್ತೀರಿ, ಎಷ್ಟು ಚಲೋ ಮುದ್ದು ಮಾಡ್ತೀರಿ. ಅವು ನನ್ನ ಸಿಂಗಾರ ಗುಂಡಿ, ನಿನ್ನ ಬಾಯಾಗ ಬುಂದೇದ ಉಂಡಿ ಅನ್ನಂಗಿಲ್ರಿ. ಅವು ನನ್ನ ಕಂದ, ನಿನ್ನ ಬಾಯಾಗ ಬೆಳಗಾವ್ ಕುಂದ ಎಂತಿಂತ ಅಂತಿರ್ತಾರೆ ನೋಡ್ರಿ ನೀವು. ಕುರ್ರಂತು ಬುರ್ರಂತು ಇದೆಲ್ಲ ಅಂತಿರ್ತಾರೆ ತಾಯಂದಿರು. ಸಣ್ಣಾಗಿದ್ದಾಗ ಅಕ್ಷರದ ಅಮೃತವನ್ನು ಮಕ್ಕಳಿಗೆ ನೀಡ್ತಾರೆ ಅವ್ರು. ಸಣ್ಣವು ಇದ್ದಾಗ, ನಮ್ಮ ಮಗು ಸಣ್ಣಾಗಿದ್ದಾಗಲೇ ಅವನಿಗೆ ಎಲ್ಲ ರೀತಿಯ ಸಂಸ್ಕೃತಿ ಸಂಸ್ಕಾರವನ್ನು ಕೊಡ್ತಾಳೆ ತಾಯಿ. ಅದಕ್ಕೇನೆ ತಾಯಿಗೇನೆ ನಾವು ಮೊದಲ ಗುರು ಅಂದಿವಿ. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು. ಮನಿನ ಮೊದಲ ಪಾಠಶಾಲೆ, ಜನನಿ ಆಕೆನೇ ಮೊದಲ ಗುರು, ಆಕೆಯಿಂದ ಕಲಿತವರೆಲ್ಲರೂ ಧನ್ಯರು ಧನ್ಯರು. ಶಂಕರಾಚಾರ್ಯರು ಭಾಳ ಶಾನೆ ಇದ್ರು, ಏನೋ ಭಾಳ ಶಾನೆ ಇದ್ರು. ಮಂಡನ ಮಿಶ್ರರು ಅಂತ ಒಬ್ರು ಇದ್ರು, ಅವರು ಭಾಳ ಶಾನೆ ಇದ್ರು. ಎಷ್ಟು ಶಾನೆ ಇದ್ರು ಅಂದ್ರೆ, 100 ಮಂದಿ ಮುಂದೆ ಕುಳಿತುಕೊಂಡು ಪಂಡಿತರೆಲ್ಲ ಯಾವುದೇ ಪ್ರಶ್ನೆಗಳನ್ನು ಕೇಳಿದ್ರು ಕೂಡ ಸಮರ್ಥವಾಗಿ ಉತ್ತರವನ್ನು ನೀಡುವಂಥ ಶಕ್ತಿ ಯಾರಿಗಿತ್ತು ಅಂದರೆ ಮಂಡನ ಮಿಶ್ರರಿಗಿತ್ತು. ಭಾಳ ಅದ್ಭುತವಾಗಿ ಓದ್ಕೊಂಡಿದ್ರು, ನಡೆದಾಡುವ ವಿಶ್ವವಿದ್ಯಾಲಯ ಆಗಿದ್ರು. ಅವರಿಗೂ ಮತ್ತು ಶಂಕರಾಚಾರ್ಯರಿಗೂ ಒಂದು ಸಾರಿ ವಾದ ವಿವಾದ ಶುರುವಾಯಿತು, ವಾದ ಸಂವಾದ ಚಾಲುವಾಯಿತು. ಯಾರು ಗೆಲ್ತಾರಲ್ಲ, ಸೋತವರು ಗೆದ್ದವರಿಗೆ ಶರಣಾಗತರಾಗಬೇಕು, ಶಿಷ್ಯರಾಗಬೇಕು, ಶಿಷ್ಯತ್ವವನ್ನು ಸ್ವೀಕಾರ ಮಾಡಬೇಕು. ಅವರಿಬ್ಬರು ಹಿಂಗೆ ವಾದ ಮಾಡುವಂಥ ಸಂದರ್ಭದೊಳಗೆ ಅದಕ್ಕೊಂದು ತೀರ್ಪು ಕೊಡೋರೊಬ್ರು ಬೇಕಲ್ಲ. ತೀರ್ಪು ಕೊಡೋರು ಯಾರಂತ ಮಾಡಿರಿ ನೀವು? ಮಂಡನ ಮಿಶ್ರರ ಹೆಂಡತಿಯಾಗಿರುವಂಥ ಭಾರತಿ ದೇವಿ.
ಶಂಕರಾಚಾರ್ಯರು ಮಂಡನ ಮಿಶ್ರರು ಇಬ್ಬರು ಕೈ ಮುಗಿದು ಹೇಳಿದರು, ನೀನು ನ್ಯಾಯಾಧೀಶ ಪೀಠದೊಳಗೆ ಕೂತ್ಕೋಬೇಕವ್ವ, ನಾವಿಬ್ಬರು ವಾದ ಮಾಡ್ತೀವಿ, ನಮ್ಮಿಬ್ಬರ ವಾದವನ್ನು ಸರಿಯಾಗಿ ತೂಕಬದ್ಧವಾಗಿ ನೀನು ಪರಿಶೀಲಿಸಿ ನೀನು ನ್ಯಾಯಸಮ್ಮತವಾಗಿರುವಂತಹ ತೀರ್ಪನ್ನು ಕೊಡಬೇಕು ಅಂತ ಹೇಳಿದರು. ಭಾರತೀ ದೇವಿ ಆಯಿತು ಅಂತ ತಿಳ್ಕೊಂಡು ಹೇಳ್ತಾಳೆ. ಇದರ ಅರ್ಥ ಏನು ಅಂದ್ರೆ 100 ಮಂದಿನ ಎದುರಿಸುವಂಥ ತಾಕತ್ತು ಮಂಡನ ಮಿಶ್ರರಿಗಿತ್ತು, 100 ಮಂದಿನ ಎದುರಿಸುವಂಥ ತಾಕತ್ತು ಶಂಕರಾಚಾರ್ಯರಿಗಿತ್ತು. ಅವರಿಬ್ಬರನ್ನು ತೂಗುವಂತಹ ತಾಕತ್ತು ಯಾರಿಗಿತ್ತು ಅಂದ್ರೆ ಭಾರತೀ ದೇವಿಗಿತ್ತು. ಆಕೆಯ ತಾಕತ್ತು ಎಷ್ಟು ದೊಡ್ಡದಿರಬೇಕು ಹೇಳ್ರಿ. ಅವರಿಬ್ಬರ ಮೌಲ್ಯ ಮಾಪನವನ್ನು ಮಾಡುವಂಥ ಶಕ್ತಿ ಆ ತಾಯಿಗೆ ಬಂದಿತ್ತು. ಆ ಕತಿ ಬೇರೆ. ತಾಯಿ ಮನಸ್ಸು ಮಾಡಿ ಬಿಟ್ಲು ಅಂದ್ರೆ ಏನೆಲ್ಲ ಸಾಧ್ಯ ಆಗ್ತದೆ, ಏನೆಲ್ಲ ಸಾಧ್ಯ ಆಗ್ತದೆ. ಭಾರತಕ್ಕೆ ಸ್ವಾತಂತ್ರ್ಯ ಸುಮ್ಮನೆ ಬಂತನ್ರಿ? ತಾಯಂದಿರ ತ್ಯಾಗ, ಬಲಿದಾನ ಇದೆಲ್ಲವುಗಳಿಂದ ಬಂತು. ನೀವು ಕಿತ್ತೂರಿನ ಸಂಸ್ಥಾನದ ಇತಿಹಾಸವನ್ನು ಅರ್ಥ ಮಾಡ್ಕೊಳ್ಬೇಕು. 1824ರ ಸಂದರ್ಭದಲ್ಲಿ ಕಿತ್ತೂರಿನೊಳಗ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ನಾವೇನು ಕರಿತೀವಲ್ಲ, ಆ ತಾಯಿ ಒಂದು ಸಂಸ್ಥಾನವನ್ನು ಕಟ್ಟಿಕೊಂಡು ಗುರುಲಿಂಗ ಜಂಗಮನ ಮೇಲೆ ಶ್ರದ್ಧೆಯನ್ನು ಇಟ್ಟುಕೊಂಡು ಹರ ಹರ ಮಹಾದೇವ ಅನ್ನುವಂತಹ ಘೋಷವಾಕ್ಯವನ್ನು ಮೊಳಗಿಸ್ತಾ ಆ ರಾಜ್ಯವನ್ನು ಸಮರ್ಥ ರೀತಿಯೊಳಗೆ ಮುನ್ನಡೆಸ್ತಾ ಇದ್ದಳು. ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿದವರು ಯಾರು ಅಂದ್ರೆ ಇಂಗ್ಲೆಂಡಿಗರು. ಅಲ್ಲಿ ಸೂರ್ಯ ಮುಳುಗಂಗಿಲ್ಲ ಅಂತ ಹೇಳ್ತಾರೆ. ಇಡೀ ಜಗತ್ತನ್ನು ಆಳೋದಕ್ಕೆ ಹುಟ್ಟಿದವರು ನಾವು ಅನ್ನುವಂಥ ಭ್ರಮೆಯಲ್ಲಿ ಇಂಗ್ಲೆಂಡಿಗರಿದ್ರು. ಭಾರತದೊಳಗೆ ಎಲ್ಲರನ್ನು ಗೆಲ್ತಾ ಬಂದರು, ಮೋಸದಿಂದ ಗೆಲ್ತಾ ಬಂದರು, ಕುತಂತ್ರದಿಂದ ಗೆಲ್ತಾ ಬಂದರು, ಪರತಂತ್ರದಿಂದ ಗೆಲ್ತಾ ಬಂದರು, ಕರ್ನಾಟಕಕ್ಕೂ ಬಂದರು. ಕಿತ್ತೂರು ನಾಡಿನ ಚೆನ್ನಮ್ಮನನ್ನು ಸೋಲಿಸಬೇಕು ಅಂತ ಹೇಳಿ ಹಠ ಹಿಡಿದು ಕೂತ್ಕೊಂಡ್ರು. ಕೈಯೊಳಗೆ ಖಡ್ಗವನ್ನು ಹಿಡಿದು ಹರ ಹರ ಮಹಾದೇವ ಅನ್ನುವಂಥ ಘೋಷ ವಾಕ್ಯವನ್ನು ಮೊಳಗಿಸಿ ತ್ಯಾಕರೆ ಸಾಹೇಬನ ರುಂಡವನ್ನು ಚೆಂಡಾಡಿರುವಂತಹ ಶ್ರೇಯಸ್ ಯಾರಿಗೆ ಸಲ್ಲುತ್ತದೆ ಅಂದರೆ ಕಿತ್ತೂರು ರಾಣಿ ಚೆನ್ನಮ್ಮಗೆ ಸಲ್ಲುತ್ತದೆ. ಈ ಭವ್ಯ ಭಾರತದ ದೊಡ್ಡ ಇತಿಹಾಸದೊಳಗೆ ಯಾವ ರಾಜನೂ ಕೂಡ ಈ ಬ್ರಿಟಿಷರ ಸೈನ್ಯವನ್ನು ಸೋಲಿಸಿರಲಿಲ್ಲ. ಸೋಲಿಸಿದ್ದು ಯಾರು ಅಂದ್ರೆ ಕನ್ನಡ ನಾಡಿನ ಹೆಮ್ಮೆಯ ತಾಯಿಯಾಗಿರುವಂತಹ ರಾಣಿ ಚೆನ್ನವ್ವ. ಆಕೆಯ ಬಲಗೈ ಬಂಟನಾಗಿ ಅವ್ವ ನೀ ಮುಂದೆ ನಡೆಯವ್ವ, ನಿನ್ನ ಹಿಂದೆ ನಾ ಇರ್ತೀನಿ ಅಂತ ತಿಳ್ಕೊಂಡು ಆ ತಾಯಿಗೆ ಎಲ್ಲ ರೀತಿಯಾಗಿರುವಂತಹ ಬಲವನ್ನು ತುಂಬಿರುವಂತಹ ಮತ್ತೊಬ್ಬ ಯೋಧ ಯಾರು ಅಂದರೆ ಸಂಗೊಳ್ಳಿ ರಾಯಣ್ಣ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ನಾವೆಲ್ಲರೂ ನೆನಪಿನಲ್ಲಿ ಇಟ್ಕೊಳ್ಬೇಕು. ನಿಮಗೇಕೆ ಕೊಡಬೇಕು ಕಪ್ಪ? ನೋಡಿರಲ್ಲ, ಕೇಳಿರಲ್ಲ, ಸಣ್ಣ ಸಣ್ಣ ಮಕ್ಕಳೆಲ್ಲ ವೇದಿಕೆ ಮೇಲೆ ಬಂದು ಫ್ಯಾನ್ಸಿ ಡ್ರೆಸ್ ಹಾಕ್ಕೊಂಡು ಆ ಕಡ್ಗಿರ್ಲಾರ್ದಂಗೆ ಹಂಗೆ ರಟ್ಟಿನೊಂದು ಕಡ್ಗೆ ಮಾಡ್ಕೊಂಡು ಬಂದು ಹೇಳ್ತಿರ್ತಾರೆ, ನೋಡ್ಬೇಕ್ರಿ ನೀವು. ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಉತ್ತೀರಾ ಬಿತ್ತೀರಾ, ನೀರು ಹಾಕಿ ನಾಟಿ ನೆಟ್ಟಿರ, ನಿಮಗೇಕೆ ಕೊಡಬೇಕು ಕಪ್ಪ ಅಂತಿರ್ತಾರೆ, ಕೇಳಿರೆ. ತಾಯಿ 200 ವರ್ಷಗಳ ಹಿಂದೆ ಹೇಳ್ಯಾಳ, ಇವತ್ತಿಗೂ ಆಕೆಯ ಮಾತು ನಮ್ಮ ನಮ್ಮ ನೆಲದ ಸಣ್ಣ ಸಣ್ಣ ಮಕ್ಕಳ ಬಾಯಿಯೊಳಗೆ ನಲಿತದ ಅಂತಂದ್ರೆ ಆ ಶ್ರೇಯಸ್ಸನ್ನು ನಾವು ಕಿತ್ತೂರು ನಾಡಿನ ಚೆನ್ನಮ್ಮಗನಿಗೆ ನಾವು ನೀಡಬೇಕು ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ನೆನಪಿನಲ್ಲಿ ಇಟ್ಕೊಳ್ಬೇಕು. ಎಂಥ ತಾಯಿ ಆಕೆ!
ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿರುವಂತಹ ಆ ಒಂದು ಸೈನ್ಯಕ್ಕೆ ಸೋಲಿನ ರುಚಿಯನ್ನು ತೋರಿಸ್ತಾಳಂದ್ರೆ ಸಣ್ಣದಲ್ಲ ಸ್ವಾಮಿ, ಅದು ತುಂಬ ದೊಡ್ಡ ಶ್ರೇಯಸ್ಸದು. ನಮ್ಮ ಕನ್ನಡ ನಾಡಿಗೆ ಬಹುದೊಡ್ಡ ಶ್ರೇಯಸ್ಸದು. ಒಬ್ಬ ಹೆಣ್ಮಗಳ್ರಿ, ಗಂಡು ಮಕ್ಕಳದ್ದು ಬಿಡ್ರಿ ನೀವು ಕತಿ.